ಕೇಂದ್ರ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ತುಮಕೂರಿನಲ್ಲಿಂದು ಬಿಎಸ್ಎನ್ಎಲ್, ಕಂದಾಯ, ಅರಣ್ಯ, ಲೋಕೋಪಯೋಗಿ ಸೇರಿದಂತೆ ವಿವಿಧ ಸಭೆ ನಡೆಸಿದರು.
ಸರಿ, ಫೋಟೋನ ಹಾಕಿದ್ದೆ ಸರ್. ಸಿಂಧೆ ಅವ್ರು ಸರ್ ಸಾಹೇಬರು ಆರ್ ಡಬ್ಲ್ಯೂ ಚಾರ್ಜಸ್ ವೇ ಆಫ್ ಮಾಡಬೇಕು ಅಂತ ಹೇಳಿದ್ರು ಸರ್. ಮಾಡಕ್ಕೆ R O W sir right of
Turuvekere ಎಲ್ಲ ಇಪ್ಪತ್ತೈದು ಕೂಡ.
ದೂರದರ್ಶನದೊಂದಿಗೆ ವಿ.ಸೋಮಣ್ಣ, ತುಮಕೂರು ಜಿಲ್ಲೆಯಲ್ಲಿ ಬಿಎಸ್ಎನ್ಎಲ್ ನೆಟ್ವರ್ಕ್ ಸಮಸ್ಯೆ ಎದುರಿಸುತ್ತಿರುವ ಚಿಕ್ಕನಾಯಕನಹಳ್ಳಿ, ತಿಪಟೂರು, ತುರುವೇಕೆರೆ, ಮಧುಗಿರಿ ಸೇರಿದಂತೆ ಹಲವು ತಾಲೂಕುಗಳ ಅಧಿಕಾರಿಗಳ ಜೊತೆ ಸಭೆ ನಡೆಸಲಾಗಿದೆ. ಕುಗ್ರಾಮದಲ್ಲೂ ನೆಟ್ವರ್ಕ್ ವ್ಯವಸ್ಥೆ ಎದುರಾಗದ ನೆಟ್ವರ್ಕ್ ಸಮಸ್ಯೆ ಎದುರಾಗದಂತೆ ನೋಡಿಕೊಳ್ಳುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದ್ದಾರೆ ಎಂದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸಮನ್ವಯತೆಯಿಂದ ಕೆಲಸ ಮಾಡಿದರೆ ಜನರ ಸಮಸ್ಯೆಗಳಿಗೆ ಶೀಘ್ರ ಸ್ಪಂದಿಸಬಹುದು. ಆರು ತಿಂಗಳೊಳಗಾಗಿ ನೆಟ್ವರ್ಕ್ಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಬಗೆಹರಿಸಲು ನಿರ್ದೇಶನ ನೀಡಲಾಗಿದ್ದು, ಸಂಸದ ನಿಧಿಯಡಿ ಕೈಗೊಳ್ಳುವ ಯೋಜನೆಗಳನ್ನು ಭ್ರಷ್ಟಾಚಾರ ರಹಿತವಾಗಿ ನಡೆಸುವಂತೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಲಾಗಿದೆ ಎಂದು ಹೇಳಿದರು. ಇದೇ ವೇಳೆ ಸಚಿವರು ಸಾರ್ವಜನಿಕರ ಅಹವಾಲು ಆಲಿಸಿದರು.
ಯಾವುದೇ ತಾಲೂಕಿನಿಂದ ಸಾಮಾನ್ಯ ಒಂದು ಸಣ್ಣ ಕುಗ್ರಾಮದಿಂದಲೂ ಕೂಡ ಬಿ ಎಸ್ ಎನ್ ಎಲ್ ಸಂಪರ್ಕ ಇದೆ ಅನ್ನೋದಕ್ಕೆ ನಮ್ಮ ಅಧಿಕಾರಿಗಳು ಬುದ್ಧಿವಂತಿಕೆ ಅಂತ ಹೋಗ್ತಾ ಇದ್ದಾರೆ. ನಮ್ಮ ಮಂತ್ರಿಗಳು ಪ್ರಾಯಶಃ ಅವರ ಕ್ರಿಯಾಶೀಲತೆ ನಾವು ಎಷ್ಟೊಂದು ಹೊಗಳಿದ್ರು ಕೂಡ ಕಡಿಮೆ, ಅಧಿಕಾರಿಗಳು ಕೂಡ ಅಷ್ಟೇ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಅಧಿಕಾರಿಗಳು ಸಮನ್ವಯತೆಯನ್ನು ಸಾಧನೆ ಮಾಡಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋದಕ್ಕೆ ತಿಳಿಸಿದ್ದೇನೆ. ಆ ಕೆಲಸಗಳು ಮುಗೀತವೆ. ನನಗನ್ನಿಸ್ತದೆ ಇನ್ನೊಂದು ಆರು ತಿಂಗಳಲ್ಲಿ ಈ ಎಲ್ಲ ಕೆಲಸಗಳು ಮುಗೀತವೆ.